ಸಾವಿತ್ರಿ, ಯಾಕೆ ಹಿಂಗ್ಯಾಕ್ ಕೂತಿದಿ?
ಏನ್ರಿ ಹಿಂಗ್ಯಾಕ್ ಕೂತಿ ಅಂದ್ರ ಏನ್ ಹೇಳ್ತಾರಿ?
ಹ್ಮ್
ಎಟ್ಟರೆ ಕಲ್ಲಾನ್ ದೇವ್ರಾಯ್ತು, ಮುಳ್ಳಾನ್ ದೇವ್ರಾಯ್ತು, ಹೋಗ್ಲಾರ್ ದೇವ್ರು ಒಂದ್ ಉಳಿಲಿಲ್ಲ.
ಹ್ಮ್
ವೀರಪ್ಪ ಮುತ್ಯಾಗ್ಯಾರ ಏಕ್ ನಡ್ಕೊಂಡೆ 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 ದಿನಾ ಹೋತಿನಿ, ಹಗಲ್ ಹನ್ನೆರಡ ಹನ್ನೆರಡ್ ತಾಸೆಲ್ಲ ಹೋಗೇ ಹೋತಿನಿ ಕರೆ. ಆದ್ರ ಈ ಹೊಟ್ಯಾಗ ಒಂದ್ ಹುಳನು ಹುಟ್ಟಲ್ಲಾಗ್ಯದ್ರಿ.
ಹಂಗ್ ತಿಳ್ಕೊಬೇಡ, ದೇವ್ರ ಇಲ್ಲ ಅನ್ಬೇಡ, ದೇವ್ರ ಅವ. ಹತ್ತು ಕಲ್ಲಾಗ ಒಂದ್ ಕಲ್ಲರೇ ಬಡಿತದ. ಅದೇ ಬೀರಪುತ್ತೆಗೆ ನಂಬಿದರ ನೀ, ಅದೇ ಬೀರಪುತ್ತೆಗೆ ನಂಬು, ಮತ್ ಯಾವ ದೇವ್ರಿಗೆ ನಂಬಕ್ ಹೋಗ್ಬೇಡ. ಬೀರಪುತ್ತೆಯಿಂದ ಸೇವೆ ಮಾಡ್ಲಕತ್ತಿದ್ರ ಅವನ್ ಸೇವೆನೆ ಮಾಡು, ಅವನೇ ಹುಟ್ಟಿಸ್ತಾನ ಒಂದ್ ಹುಳ. ಆಯ್ತು,
ಏನ್ ಮಾಡದ್ರಿ? ಅದಕ್ಕೆಲೆ ನಾನು ಇವತ್ತ ಯಾಕನು ಏಳಂಗೆ ಆಗ್ಲಿಲ್ರಿ, ಹೊತ್ತಾಗ್ಯದ. ಅ ಇನ್ನ ಗುಡಿಗ್ ಹೋಗಿಲ್ರಿ, ಗುಡಿಗ್ ಹೋಗಿ ಬರ್ತೀನ್ರಿ ನಾ. ಕುಂದ್ರಿ ನೀವ್ ಇಲ್ಲೇ ಮನಿ ಕಡೆ ನೋಡ್ರಿ ಒಂದ್ ಜರ, ನಾ ಹೋಗಿ ಬರ್ತೀನ್ರಿ.
ಹೋಗ್ ಬರ್ತಿ? ಹ್ಮ್, ಹೋಗ್ ಬಾ ಅಂದ್ರ ನಾವು ಇಲ್ಲೇ ಕುಂದಿರ್ತೀನಿ. ನೀ ಹೋಗ್ ಬರತಾನ, ಇಲ್ಲೇ ಕುಂದಿರ್ತೀನಿ, ಹೋಗ್ನ.
ಹಾ ರೀ, ಹಾ ಅಲ್ಲಿ ಹೂವ.
ಬಾ.
ಹಾ ಆಯ್ತ್ ಆಯ್ತ್.
ಬಂದ್ಯವ?
ಬಂದೆ ನೋಡ್ಯವ.
ಏನ್ ತಡ ಮಾಡಿದೆ ಯವ್ವ ಇವತ್ತು? ಯಾಕೋ ದಿನ ಸೂರ್ಯ ಹೊಂಡಲ ಇಲ್ಲೇ ಇರ್ತಿ, ಸೂರ್ಯ ಮುಣಗಲ ಇಲ್ಲೇ ಇರ್ತಿ ತಂಗಿ. ದೇವ್ರ ನೋಡ್ತಾನ ಯಾವಾಗೂ ಅವನ ಮನ್ಯಾಗ ಬೆಳಕದ ಕತ್ತಲಿಲ್ಲ, ಕೊಡ್ತಾನ ನಿನಗೂ ಫಲ. ಎಟ್ರೆ ಕೊರಗತಿ, ಕೊರಗಬಾರ್ದು.
ನನ್ಗ ಯವ್ವ ಇವತ್ತ ಯಾಕ ಏಳಂಗೆ ಆಲಿಲ್ಲ, ಜರ ಮನಸ್ಸ ಬೇಜಾರಾಯ್ತು.
ಹ್ಮ್ ಹ್ಮ್
ಅದಕ್ಕಾಗಿ ಬೀರಪ್ಪ ಮುತ್ಯನ ಮ್ಯಾಲ ಸಿಟ್ಟು ಮಾಡ್ಕೊಂಡು ಕೂತಿದ್ದೆ.
ಹ್ಮ್
ಮತ್ ನಿನ್ನ ಹಳೆ ಏನಂದ, ಹಂಗ್ಯಾಕ್ ಕೂತಿದಿ, ಹೋಗು ದಿನಾ ಹೋತಿ, ಅದೇನ್ ನಿಮ್ ಬೀರಪ್ಪ ಮುತ್ಯನ ನಿನಗ್ ಫಲ ಕೊಡ್ತಾನ ಹೋಗಂದ. ಮತ್ತೆ ಎದ್ದು ಬಂದೆ.
ಹುಚ್ಚಿ ಹಳ ಹುಚ್ಚಿ, ಮಕ್ಕಳಿಲ್ಲ ಅಂತ ಮನ್ದಾಗ ಯಾವತ್ತು ಕೊರಗಬಾರ್ದು. ಕುಡಾವವ ಕಸಗೊಳವ ಏನೋ ಕುಡ್ಲಕ್ ಕೊಟ್ಟೆ ಕೊಡ್ತಾನ ನಿನಗ, ನೀ ಅವ್ನ ಚಿಂತೆ ಮಾಡಾಕ್ ಹೋಗ್ಬೇಡ. ಬೀರಣ್ಣ ದೇವ್ರ ಮುತ್ಯ ಅಂದ್ರ ಬಹಳ ಜಗಕ್ಕ ನಾಡಿಕೆ ಹೆಸರು ಮಾಡೋದು ಮುತ್ಯ. ಯಾವತ್ತಾದ್ರೂ ನಿನ್ನ ಫಲಸಂತಾನ ಕೊಡ್ತಾನ, ಕೊರಗಬೇಡ. ಚಂದಾಗಿ ಈಗ ಹ್ಯಾಂಗೋ ಹಗಲು ರಾತ್ರಿ ದುಡಿಲಿಕತ್ತಿದಿ, ಇವತ್ತೆಲ್ಲ ನಾಳೆ ನಿನ್ನ ಕಣಕ್ ತೆರೆದೇ ತೆರಿತಾನ,
ಹೌದ ಯವ್ವ, ಈ ಉಡ್ಯಾದಾಗ ಒಂದು ಹೆಣ್ಣು ಖುಷಿನ ಕೊಟ್ನಂದ್ರ ಅಟ್ಟೆ ಸಾಕು ನೋಡ್ಯವ.
ಕೊಡ್ತಾನ.
ಹೆಣ್ಣೆ ಅನ್ಬೇಡ ಗಂಡೆ ಅನ್ಬೇಡ, ಅವನ ಕೈಯನ ಆಟ. ಅವ ಗಂಡು ಕೊಡ್ತಾನೋ ಹೆಣ್ಣು ಕೊಡ್ತಾನ, ಒಟ್ಟು ನಿನ್ನ ಫಲ ಫಲಸಂತಾನ ಕೊಡ್ತಾನ, ನಿನ್ನ ಭಾಗ್ಯ ಒಟ್ಟು ತೆರೀತದ ಅಂತದ ನಾನು ನನ್ನ ಮನಸ್ಸು ಹೇಳ್ತದ. ಹಂಗ ನಮ್ಮ ಬೇರಣ್ಣದೇವ್ರ ಮುತ್ಯಾನು ಹೇಳ್ತಾನ, ಒಟ್ಟ ತಲೆ ಕೆಡಿಸ್ಕೋಬೇಡ. ನಾನು ಅಂದ ಆ ಮಗಳು ಯಾಕೆವ ಇಟ್ಟೊತ್ತಾದ್ರ ಬಂದಿಲ್ಲಲ್ಲ ಗುಡಿಗೆ ಅಂದ. ಬಂದಿ ಹಣೆ ಹಚ್ಚಿ ನಿನ್ನ ಮನಸ್ಸಿನಾಗ ಇದ್ದದ್ದು ಬೇಡ್ಕೊಂಡ್ ಹೋಗು, ನಿನ್ನ ನಿನಗ ಬರ ಈ ವರ್ಷ ನಟಿಗೆ ನಿನಗ ಫಲಸಂತಾನ ಕೊಟ್ಟೆ ಕೊಡ್ತಾನ, ಹೋಗಿ ನೀ.
ಹೆಂಗತಿ ಆಯವ್ವ?
ಹಾ ಕೊಟ್ಟೆ ಕೊಡ್ತಾನ.
ಯಾಕಾಗಲ್ಲಕ್ಕೆವ ನೀನು ಈ ಮುತ್ಯನ ಸೇವಾ ಇಪ್ಪತ್ತು ವರ್ಷ ಆಯ್ತು ಮುತ್ಯನ ಸೇವಾ ಮಾಡ್ತೀನಿ ಅಂತಿದಿ, ಆದ್ರ ನನ್ಕಿತ ನಿನಗ್ ಬಾಳ ಮಾಹಿತಿ ಅದ ಮುತ್ಯನ ಬಗ್ಗೆ.
ಯವ್ವ ನಾ ಇಲ್ಲಿ ಎಂದ ದೇವ್ರಿಗೆ ನಡ್ಕೊಳಕ್ ಶುರು ಮಾಡೀನಿ ಅಂದಿಗೆ ನನಗೆ ಏನು ಕೊರತೆ ಇಲ್ಲ.
ಹ್ಮ್
ನಿನಗೆ ನಿಜಕ್ಕೂ ಹೇಳ್ತೀನಿ, ನನಗ ಬಹಳ ಕೊಟ್ಟಾನ, ನನಗ ಎಲ್ಲಾ ಕೊಟ್ಟಾನ ಅನ್ನೋದಕ್ಕಿಂತ ಮೊದಲು ನನ್ನ ಮನ್ಯಾಗ ಸುಖ ಶಾಂತಿ ಕೊಟ್ಟಾನ ಸಾಕು.
ಹ್ಮ್
ನಾ ಗಂಜಿನೇ ಕುಡಿಯಲಾಕ ಆದ್ರ ನೆಮ್ಮದಿಲಿದ್ರ ಇದು
ಹ್ಮ್ ಯವ್ವ ನನಗಿರೋದದು ಒಂದೇ ಕೊರತೆ ನೋಡ ಯವ್ವ.
ಹೊಟ್ಟೆ ಕೊಡ್ತಾನ ನಿನಗುನು. ಬಾ ಆಯ್ತತ್ ಬಾ. ಕಾಲಾಗ ಚೆಲ್ಲಬಾರ್ದು ನೀರ.
ಹ್ಮ್
ಕುಡಿ. ಹ್ಮ್ ಹೋಗು, ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ, ಹಿಡಿ.
ಹ್ಮ್
ಹ್ಮ್ ಪಾಪ ಮಗಳು ನೋಡುವ, ಮಕ್ಕಳು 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 ಅಂತ ಕೊರಗ್ತದ. ದೇವ್ರ ಹೆಂಗಾರ ಆಟ ಮಾಡಿ ನೋಡ್ತಾನ ನೋಡು, ಕೊಡೋದೇನೋ ಕೊಡ್ತಾನ, ಆದ್ರ ಕಾಡಿಸಿ ಕೊಡ್ತಾನ. ಮಕ್ಕಳಿದ್ದವ್ರಿಗೆ ಮಕ್ಕಳಿಗೆ ಜಾಸ್ತಿ ಮಾಡೋದು ಗೊತ್ತಿಲ್ಲ, ಮಕ್ಕಳಿಲ್ದವ್ರಿಗೆ ಮಕ್ಕಳು ಯಾವಾಗ ಕೊಡ್ತಾವ ದೇವ್ರ ಅಂತ ಕಾಯ್ತಿರ್ತಾವ. ಹಿಂಗೆಂಗೆಲ್ಲ ಆಟ ಆಡ್ತಿರ್ತಾವ ಪರಮಾತ್ಮ ನೀನ. ನಾ ಹೋಗ್ ಬರ್ತಾನ ಅಂತ ಕೆಲಸದ ಹೋಗ್ಬಾ.
ಯವ್ವ ಹೋತ್ಯ, ನಾನು ಒಂದಿಟ್ಟು ಮುತ್ಯ ಸುತ್ತ ಹಾಕಿ ಹೋತೀನಿ, ಮತ್ ಬರ್ತೀನಿ.
ಹ್ಮ್ ಹೋಗ್ ಮತ್ ಬಾ, ನೀ ದಿನಾನೇ ಬರ್ತಿ ಹೋಗು, ಮತ್ತೇನ್ ಬರ್ತಿ?
ಹ್ಮ್ ದಿನ ಬರ್ತೀನಿ ಅವ್ವ, ಅವನ್ ಸೇವೆ ಬಿಟ್ಟು ಏನದ.
ಕೊಡ್ತಾನ ಹೋಗು.
ಹ್ಮ್
ನಾ ಹೇಳಿನಲ್ಲ ನಿನಗ, ಬರ ವರ್ಷನಾಟಿಗೆ ನಿನಗ ನೀ ಊರಾಗ ಮಗಳು ಕಟ್ಕೊಂಡೇ ಬರ್ತೀವಿ ಹೋಗು.
ಆಯ್ತ್ ಆಯ್ತವ, ಯಾಕಾಗಲ್ಲಕ್ಕೆವ ನೀನ್ ಬಾಯ್ ಹರ್ಕಿದಿಂದ ಸಾಕು.
ಯಾಕ್ರತ್ತ ಮಟ ಮಟ ಮಧ್ಯಾಹ್ನ ಬಿಸಿಲಾಗ ಕರ್ಕೊಂಬಂದೆ ಹುಡುಗಿ?
ಗುಡಿಗೆ ಕರ್ಕೊಂಡ್ ಬಂದಿನಿ ನಾ, ಅಲ್ಲಿ ಹೇಳ್ತೀನಿ ಬಾ ಮುಂದ. ಬೀರಾನ್ ದೇವ್ರಿಗೆ ಹರಕೆ ಹೊತ್ತು ಹಡದಿ, ನನಗ ಗಂಡ ಬೇಕಾಗಿತ್ತು, ಗಂಡ ಕೊಡ ಅಂತಿದ್ದಿ, ಹೆಣ್ಣು ಕೊಟ್ಟಾನ. ಒಯ್ದು ಅವ್ನ ಗುಡಿಯಾಗ ಬಿಡ್ತೀನಿ ಇದನ್ನ, ಒಯ್ದು ಇದನ್ನ. ಗಂಡ ಬೇಕಾಗಿತ್ತು ನನಗೆ, ಹೆಣ್ಣು ಕೊಟ್ಟಾನವ, ಇಲ್ಲೇ ಬಿಟ್ಟು ಹೋಗೋಣ, ಯಾರು ಯಾಕೆ ಸಾಕಲ್ಲಕ ಅದನ್ನ?
ಮತ್ ಇರ್ ಬಿಡು, ದೇವ್ರ ಕೊಟ್ಟದ ಹಡ್ದೀವಿ.
ನೀ ಹರಕೆ ಹೊತ್ತು ಏನ್ ಹಡದಿದ್ದಿ? ಗಂಡ ಬೇಕಂತ ಕೇಳಿದ್ವಿಲ್ಲ, ಹೆಣ್ಣು ಹೆಂಗ್ ಕೊಟ್ಟವ? ನನ್ನ ಬ್ಯಾಡ ಅದು ಹೆಣ್ಣು ಬ್ಯಾಡ ನನಗ, ಇಲ್ಲೇ ಬಿಟ್ಟು ಹೋಗೋಣ ಗುಡಿಯಾಗ, ಯಾರು ಬೇಕಾದ್ರ ಸಾಕೋಲಾಕ ಅದನ್ನ.
ಅಲ್ರಿ, ಗಂಡ ಇರ್ಲಿ ಹಣ್ಣು ಇರ್ಲಿ, ಮಕ್ಕಳು ಮಕ್ಕಳೇ ಅಲ್ರಿ. ಇಂತ ಬಂಗಾರತ್ತ ಖುಷಿ ಹ್ಯಾಂಗ್ ಬಿಟ್ಟು ಹೋಗ್ತೀರಿ?
ಹೆಂಗ್ ಬಿಟ್ಟು ಹೋಗೋದು? ಅವ್ ಹೆಂಗ್ ಕೊಟ್ಟನ ಹಂಗೆ ಬಿಟ್ಟು ಹೋಗೋದು. ಈಗೇನ್ ಬಿಟ್ಟು ಹೋಕೆ ಮತ್ತೆ ನಿನಗೂ ಬಿಟ್ಟು ಹೋಕೆ ನೋಡಿ ಇಲ್ಲೇ ಮತ್ತೆ ಹಾಕಲ್ಲಿ ಕೊಟ್ಟನ್ಲವ, ಹಾಕ ಅವನ ಮುಂದ ಹಾಕಿ ಸೀದಾ ನನ್ ಕೂಡ ಬರಂಗಿದ್ರ ಬಾ ನೀನು, ಇಲ್ಲ ಅಂದ್ರೆ ಇಲ್ಲೇ ಇರು ನೀನು. ಗಂಡ ಬೇಕ ಬೇಡ ನಿನಗ? ಗಂಡ ಬೇಕಂದ್ರ ಕೂಸಿನ ಹೋಗಿ ಇಲ್ಲಿ ನಡಿ ಗಂಡ ನಿಂದ ಸೀದಾ, ನಾ ಹೇಳ್ದಂಗೆ ಕೇಳು, ಇಲ್ಲ ಅಂದ್ರೆ ಹೋಗ್ ನೀನು. ಕೊಟ್ಟನಲ್ಲವ ಅವ್ ನೋಡ್ಕೊಂತಾನ ನಡಿ.
ರೀ.
ಏನ?
ಬಂಗಾರ ಅಂತ ಖುಷಿ ಹಾ ಬಿಟ್ಟು ಹೋಗುಣ್ರಿ.
ಬರಂಗಿಲ್ಲ ಅಂದ್ರ ಹಂಗಾರ ಇರ ಇರು, ನೀನು ಇಲ್ಲೇ ಇರು, ಹೋಗ್. ಬರ್ತೀವಲ್ಲ ನನ್ ಕೂಡ?
ಬರ್ತೀನ್ರಿ.
ಗಂಡ ಬೇಕ ಬೇಡ ನಿನಗ? ನಡಿ ಮತ್ತೆ ಹಂಗಾರ. ಇಲ್ಲ ಆಕಿ ಹೆಣ್ಣು ಕೂಸ ಬೇಕಿತ್ತಂದ್ರ ಹೋಗ್ ಅಲ್ಲೇ ಇರು ನೀನು, ಹೋಗ್ ನೀನು ಹೋಗ್ ಹೋಗ್, ಬರಬೇಡ ನನ್ನಿಂದ. ಬರ್ತೀಯ ಅಲ್ಲೇ?
ಬರ್ತೀನ್ರಿ.
ಹಾ, ನಡಿ ಮತ್ತೆ. ಹೊಳ್ಳಿ ನೋಡಬೇಡ, ನಡಿ ಸುಮ್ಮ ನಡಿ ನಡಿ ಮನೆಗೆ.
ಅಂತ ಬಂಗಾರ ಅಂತ ಖುಷಿ ಹಾ ಬಿಟ್ಟು ಹೋಗುಣ್ರಿ.
ಏನ್ ಬರಕ್ಕೆ ಎಲ್ಲಿ ಮನೆಗೀಗ? ನಡಿ, ಈಗ ಅಳ್ಕೊಂತ ನಿಂದಿರ್ಬೇಡ ನಾನು ಮುಂದೆ, ನಡಿ ಮನೆಗೆ ಸೀದಾ ನಡಿ. ನಡಿ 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 ಮನೆಗೆ ನಡಿ. ಹೊಳ್ಳಿ ನೋಡ್ಬೇಡ, ನಡಿ ಸೀದಾ ಮನೆಗೆ ನಡಿ ನೀ ನಡಿ. ಅಳಬಾಡಿಗೆ ಅಳತ್ತಂದ್ರ ಮತ್ ನೋಡಿ.
ಎಲ್ಲಿ ಕೂಸಳ ದನಿ ಕೇಳ್ತದಲ್ಲ? ಇವನ ಹ್ಯಾಂಗ್ ಮಾಡ್ಲಿ, ಯಾರೋ ಕೂಸಿಗ್ ಬಿಟ್ಟು ಹೋಗ್ಯಾರಲ್ಲ ಯವ್ವ. ಅಯ್ಯವ್ವ, ಹೆಣ್ಣು ಕೂಸದಲ್ಲ ಯವ್ವ, ಕೂಸಿಗ್ ಬಿಟ್ಟು ಹೋಗ್ಯಾರ. ಯಾರು ಹಡ್ದು ಬಿಟ್ಟು ಹೋಗಿರ್ಬೇಕು ಯವ್ವ ಈ ನಮನ. ಅಯ್ಯವ್ವ, ಹೆಂಗಾರ ಮನಸ್ಸಾಗಿರ್ಬೇಕು ಯವ್ವ, ಇಂಥ ಬಂಗಾರ ಅಂತ ಕೂಸಿಗ್ ಬಿಟ್ಟು ಹೋಗ್ಲಿಕ್ಕ ಆ ತಾಯಿ ಹಸ್ತದೇನ ಯವ್ವ ಪಾಪ. ಏನು ಯವ್ವ ಎಂತ ಕೊಳ್ಳಿದಿರ್ಬೇಕು ಯವ್ವ, ಹಡ್ದದ್ರ ಕೊಳ್ಳಿದ್ರ ಕೊಳ್ಳಿಗ್ ಮುಳು ಚುಚ್ಚಲಿ, ಎಂತ ಬಂಗಾರ ಅಂತ ಕೂಸಿಗ್ ಬಿಟ್ಟು ಹೋಗ್ಯಾವ ನೋಡು ಯವ್ವ ತಾಯಿ. ಏನು ಹೆಣ್ಣು ಕೂಸದತ್ತೆ ಬಿಟ್ಟು ಹೋಗ್ಯಾವು ಏನು ಸುದ್ದಿ, ಎಂತ ಕರ್ಮ್ಯವ. ಬಂಗಾರ ಅಂತ ಮಗಳು ಆಕೆ ಇವಂದು ಬೀರಪ್ಪನ ಸೊಸಿ ಪಾಪ, ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಕೊರಗುಲ್ಕತ್ತದ ಸುನೀತಾನ ಪೂರಿ. ನನಗೆ ಹೆಣ್ಣು ಕೊಟ್ರು ಸಾಕು ಯಾವ ಗಂಡು ಕೊಟ್ರು ಸಾಕು ಅಂತದ ಮಗಳು, ಮಕ್ಕಳಿಲ್ಲ. ಇವ್ಯಾವ ಇದ್ದಿರ್ಬೇಕು ಯಾವ ಪಾಪದ್ದು. ಹೆಣ್ಣು ಅನ್ನೋದಕ್ಕೆ ಒಂದೇ ಕಾರಣ, ಹೆಣ್ಣು ಅಂದ್ರೆ ಇಟ್ಟು ಕೇವಲ್ದಾಗ ನೋಡೋದು, ಹೆಣ್ಣು ಅಂದ್ರೇನೆ ಅಯ್ಯ ಅಂದ್ ಬಿಡ್ತಾರ ಹುಟ್ಟುತ್ತಲೇ. ಹೆಣ್ಣು ಕೂಸದತ್ತೆ ಬಿಟ್ಟು ಹೋಗ್ಯಾರ ಅಂತಂತೀನಿ ನೋಡಿ ನಾನರೇ. ಆ ಮಗಳು ಏನ ದೇವ್ರಿಗೆ ಬಂದಿಲ್ಲ ನೋಡಿ ಯವ್ವ. ಆ ಮಗಳದು ನೆನಪಾಯ್ತು ನೋಡಿ ಯವ್ವ, ಯಾಕೆ ಒಯ್ದು ಅದೇ ಮಗಳು ಜಾಕಿ ಮಾಡ್ಲಿ ಕೂಸಿಗೆ ತಾಯಿ. ಇವ ನೆನ್ಸಾರ್ದಾಗೆ ಹೊಂಟದ ಮಗಳು ಯಪ್ಪ. ಬೀರಣ್ಣದೇವ್ರ ಮತ್ತೆ ಯಾ ಸತ್ತೋಳವ. ಆ ಮಗಳು ಭಾವಕ್ಕೆ ಕೊಟ್ಟೇನು ಅಂತೀನಿ ನಾನು. ಬಿಟ್ಟು ಹೋದವ್ರೇ ಎಂಥವ್ರು ಇದ್ದಿರ್ಬೇಕು ಅಯ್ಯವ್ವ, ಪುಣ್ಯವಂತರು. ಅವ್ರ ಕೊಳ್ಳಿಗೆ ಮುಳು ಚೂಚರಿ.
ಅಲ್ರಿ, ಎಷ್ಟ್ ದಿನ ಅಂತೇಳಿ ಈ ಬೀರಪ್ಪ ಮುತ್ಯನ ಗುಡಿಗೆ ಬರ್ಬೇಕು, ಒಂದ್ ದಿನಾನು ಕಣ್ ತೆರೆಯಲಾಗ್ಯಾನ. ಇಲ್ಲೆಲ್ಲ ಅಲ್ಲೆಲ್ಲ ಮೂರ್ ಕಿಲೋಮೀಟರ್ ನಡ್ಕೋತ ಬರ್ತೀನಿ, ನಡ್ಕೋತ ಹೋಗ್ತೀನಿ. ಆ ಬೀರಪ್ಪ ಮುತ್ಯಾಗ ಕರುಣೆ ಅನ್ನೋದೇ ಬರಲಾಗ್ಯದ ಏನ್ ಯಾರಿಗೂನು.
ಹಿಂದಿಲ್ ನಾಳೆ ಕಾಣ್ತಿರ್ತಾನೆ ಬಾರಿ.
ಏನ್ ತೆರಿತಾನೋ ಏನ್ ಬಿಡ್ತಾನೋ ರೀ.
ಹಿಂದಿಲ್ ನಾಳೆಗರಿ ಕಾಣ್ತರದೇನಲ್ಲ.
ಯಪ್ಪ ಬೀರಪ್ಪ ಮುತ್ಯ, ನಿನ್ನೆ ನಂಬಿನಪ್ಪ ತಂದಿ, ನಮಗ ಆದಟ್ಟು ಈ ಮಡಿಲ್ ತುಂಬುಸಪ್ಪ ತಂದಿ.
ಅಯ್ಯ, ಅವು ಕೂತಾಳಲ್ರಿ.
ಬರ್ರಿ ಕೈಗಳು.
ಹ್ಮ್ ಯವ್ವ, ಏಡ್ ಜ ಹ್ಞೂ ಎರಡ್ ಜಲ್ದಿನೇ ಕೂತೆ ಕಸ ಹುಡುಗಿ.
ಬಂದ್ ಮಗ ಏನ್ ಮಾಡ್ತಿ ಬಾ ಇಲ್ಲಿ ತಾಯಿ, ನೀನ್ ಇವತ್ತು ಇವತ್ತಿನ ದಿನದಲ್ಲಿ ನಿನಗೆ ನೋಡ್ಬೇಕಾದ್ರ ಇವತ್ತು ನಮ್ ಬೀರಾಣ್ ಮುತ್ತೆ ನಿನ್ನ ಕಣ್ ತೆರೆದೇ ಬಿಟ್ಟ ಅಂತಂಗಿ.
ಯಾಕೆವ್ವ?
ಯವ್ವ ನನಗ್ ಭಾಳ ಖುಷಿ ಆಗ್ಯದ ಮಗ. ನಾ ಮುಂಜಾನೆ ಬಂದ ಆ ಕಸ ಹುಡ್ಲಿಕ್ಕ ಕೂಸು ಅಳಾಕತ್ಯವ್ವ, ಮೈ ಜುಮ್ ಅಂತದ್ಯವ್ವ, ಕೂಸು ಅಳಾಕತ್ತು. ಎಲ್ಲಿ ಅಳ್ತದ ಮಗ ಅಂತ ನೋಡ್ತೀನಿ ಯವ್ವ. ಈಗ ಯಾರಿದ್ದಿರ್ಬೇಕು ತಂಗಿ, ಹೆಣ್ಣು ಮಗಳು ಹಾಡೋದು ಬಿಟ್ಟು ಹೋಗ್ಯಾರೆ ಮಗ. ಈಗ ಈಗ
ಯವ್ವ
ಎಂತ ಚಲೋ ಅದ್ರ ಕೂಸ ಅಯ್ಯೋರು.
ಯಪ್ಪ ನಿನ್ನ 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 ಉಡ್ಯಾಗ ಹಾಕ್ತೀನಿ ತಾಯಿ, ಮಕ್ಕಳು ಮಕ್ಕಳು ಅಂತ ಕೊರಗಾದ ಬಿಡ್ರಿ ನೀ ತಮ್ಮ, ಇಬ್ರು ಗಂಡ ಹೆಂಡ್ತಿ.
ಇಂತ ಬಂಗಾರ ಅಂತ ಕೂಸಿಗೆ ಬಿಟ್ಟು ಹೊಲಕ್ ಮನಸ್ಸರ ಹೆಂಗ್ ಬತ್ರಿ
ಯವ್ವ
ಹಾ
ಅವ್ರಿಗೆ?
ಯವ್ವ ಯವ್ವ, ಇಂಥ ಬಂಗಾರ ತುಕಡಿ ಕೂಸಿನ ಅವ್ರ ಹ್ಯಾಂಗ್ ಬಿಟ್ಟು ಹೋಗಂಗಾಗಿರ್ಬೇಕ ಯವ್ವ?
ಏನಪ್ಪ ದೇವ್ರ ಆಟ, ಪರಮಾತ್ಮನ ಆಟವ. ಅವ್ರ ಏನ್ ಹೆಣ್ಣೆ ಹುಟ್ಟ್ಯದ ಯಾಕೆ ಜಾಕೆ ಮಾಡಮ್ ಅಂದಾರೋ, ಯಾಕೆ ಏನ್ ಅಂದಾರೋ ಯಾರಿಗ್ ಗೊತ್ತ. ಏನ್ ನಿನ್ನ ಭಾವಕ್ಕೆ ಕೊಟ್ಟವನ ಬೀರ್ಲಿಂಗ್ ಮತ್ತೆ ಯಾರಿಗ್ ಗೊತ್ತ.
ಯವ್ವ, ಯಾರ್ ಯಾಕ್ ಬಿಟ್ಟು ಹೋಗಲಕ್ ಬಿಡವ್ವ.
ಹಾ
ಹೆಣ್ಣಂತ ಅವ್ರು ಕಿಗ್ಲಾಸ್ ನೋಡಿರ್ಬೇಕು.
ಅಯ್ಯೋ
ಆದ್ರ ಆ ಬೀರಪ್ಪ ಮುತ್ಯಾಗ ನಾ ಬೇಡ್ಕೊಂಡಿದ್ದೆ ಹೆಣ್ಣು ಮಗಳು ಕೊಡು ಅಂತ ಹೇಳಿ. ಆದ್ರ ನನ್ನ ಪಾಲಿಗೆ ಈ ಬೀರಪ್ಪ ಮುತ್ಯ ಬೆಳಕಾಗ್ಬಿಟ್ನೆವ್ವ.
ನಾ ಹೇಳಿದ್ ನಿಲ್ ತಂಗಿ, ಇವತ್ತಿಲ್ಲ ನಾಳೆ ನಿನಗೆ ಬೀರಪ್ಪ ಮತ್ತೆ ಕಣ್ತೆರೆದು ನೋಡ್ತಾನಂತೇಳಿ. ನಾ ಕಸ ಹೊಡ್ಲಿಕ್ಕತ್ತೀನಿ ತಂಗಿ, ಬಂದು ಒಂದು ಸೌಂಡ್ ಹಲಬಲಕತ್ತದ ಕೂಸ, ಆ ಕಿವಿ ಅನ್ನೋದು ಹಿಂಗ ಇದು ಆಲಕತ್ತಾವ.
ಹ್ಞೂನ.
ಸಡನ್ ಆಗಿ ನಿನ್ನ ನೆನಪಾಯ್ತು, ನಾ ಅಂಜಿ ಓಡಾಕಿನೇ ನಿನ್ನ ನೆನಪಾಯ್ತು.
ಹ್ಮ್
ನಾನು ಧೈರ್ಯ ಗಟ್ಟು ಮಾಡಿ ತಂದು ಉಡ್ಯಾಕ ಕಟ್ಕೊಂಡ್ ಇಲ್ಲಿ ಕೂತೀನಿ ತಂಗಿ, ನೀನ್ ಹಾಗೆ ನೋಡ್ಕೊತ.
ಹೇಳಿನಿಲ್ಲ ಹಿಂದಿನ ನಾಳೆಗ್ ಕಣ್ ತೆರೀದಂತ ಬೀರಪ್ಪತ್ತೆ ಅಂತೇಳಿ.
ಯವ್ವ, ನನ್ ಗಂಡ ಅವಾಗಿನ ಹಿಡ್ದು ಹೇಳ್ತಿದ್ನವ್ವ, ನೀ ಚಿಂತಿ ಮಾಡಕ್ ಹೋಗ್ಬೇಡ, ಆ ಎಂದಾರು ಒಂದಿನ ಬೀರಪ್ಪ ಮುತ್ಯ ಕಣ್ ತೆರಿತಾನ ಕಣ್ ತೆರಿತಾನ ಅಂತೇಳಿ.
ಹಾ
ಆದ್ರ ಆ ಬೀರಪ್ಪ ಮುತ್ಯ ಇಟ್ಟು ಜಲ್ದಿ ಕಣ್ ತೆರಿತಾನ ಅಂತ ಹೊಟ್ಟೆ ಅನ್ಕೊಂಡಿತ್ಲೇವ.
ಅಲ್ಲಿ ಅವ ನಿನ್ನ ಗಂಡ ಹೇಳ್ದ ಹೇಳ್ತೀನಿ, ನಾನು ಹೇಳಿನಲ್ಲ ಮಗ ಇದೇ ಮಾತ.
ಯವ್ವ ಇಲ್ಲವ್ವ, ನೀನು ಹೇಳಿದಿ ಯವ್ವ, ಇದು ಬೀರಪ್ಪನ ಭಂಡಾರ ಅಂದ್ರ ಸಾಮಾನ್ಯ ಭಂಡಾರ ಸಾಮಾನ್ಯ ಅಲ್ಲವ, ಇದು ಬೆಂಕಿ ಇದ್ದಂಗ ಅಂತೇಳಿ ಹೇಳ್ತಿದ್ದೇವ.
ಹ ಸಾಮಾನ್ಯದ ಅಲ್ಲ ತಂಗಿ. ಯವ್ವ
ಆದ್ರ ಬೆಂಕಿ ತೋರ್ಸೇ ಬಿಟ್ನೇವ, ಅವ ಬೂದಿ ಮುಚ್ಚಿದ ಕೆಂಡ ಇದ್ದಂಗೆ ಅವ ಬೀರಪ್ಪ ಮುತ್ಯ.
ಇವತ್ತು ಬೆಂಕಿ ತೋರ್ಸೇ ಬಿಟ್ನು ಕೆಂಡ ಇದ್ದಂಗ. ಯಾವಾಗನು ಸುಳ್ಳು ನಡೆಯಂಗಿಲ್ಲ, ಇನ್ನೊಬ್ರಿಗೆ ಮೋಸ ನಡೆಯಂಗಿಲ್ಲ.
ಏ ಇಲ್ಲವ ಇಲ್ಲವ.
ನೀ ಅದು ನಿನ್ನ ಮನಸ್ಸು ಒಂದಿಟ್ಟು ದೇವ್ರಿಗೆ ನೋಡ್ಕೊಂಡಿದಿ, ಇವತ್ತು ನಿನಗೆ ಫಲಿತಾಂಶ ಕೊಟ್ಟು ಬಿಟ್ನ್ಯಾವ, ನಿನಗೆ ಒಳ್ಳೇದಾಯ್ತು.
ಹ್ಞೂನವ್ವ ಹ್ಞೂನ.
ಅವ್ರು ಬಿಟ್ಟು ಹೋದವ್ರು ಯಾರು ಏನು ಸುದ್ದಿ ಗೊತ್ತಿಲ್ಲ. ಈಗ ಇದು ಕಾನೂನು ಪ್ರಕಾರ ನಾವು ಆ ಪೊಲೀಸರಿಗೆ ಫೋನ್ ಹಚ್ಚಬೇಕು.
ಹಾ
ಆದ್ರೂ ಇಂಥ ಒಂದು ದೇವ್ರ ಗುಡ್ಯಾಗ ನಮಗ ಫಲಸಂತಾನ ಕೊಟ್ಟಾನ.
ಹೌದ್ಯವ ಹೌದ್.
ಏನ್ ಹಾಕಿರ್ಲಾಕ ಜಾಕ್ ಮಾಡೋಣ, ಅವ್ರಿಗೆ ಬ್ಯಾಡತ್ತೆ ಬಿಟ್ಟು ಹೋಗ್ಯಾರ ಅವ್ರು.
ಅವ್ರಿಗೆ ಒಲ್ಲತ್ ಬಿಟ್ಟು ಹೋಗ್ಯಾರವ್ವ.
ಹ್ಮ್
ಇದು ನನ್ನ ಪಾಲಿಗೆ ಬಂದಿದ್ ಪಂಚಾಮೃತ ಅದೇವ ಇದು.
ಅದ ನೀವೊಂದ್ ಕೆಲಸ ಮಾಡ್ತಂಗಿ, ಗಂಡ ಕರ್ಕೊಂಡ್ ಹೋಗು, ಹೋಗಿ ದೇವ್ರ ಸುತ್ತ ಹಾಕಿ ಬೀರಪ್ಪ ಮತ್ತೆ ತಲೆ ಹೊಡೆದು ಬಾ ಹೋರಿ.
ಎಲ್ಲ ಹೂವದು ಎಲ್ಲ ಹಾಕಿ
ಹ್ಞೂ ರೀ.
ಕೂಸಿಗಿಟ್ಟ.
ನನ್ನಪ್ಪ ಬೀರಪ್ಪ ಮುತ್ಯ ನಮಗ ಮಕ್ಕಳ ಸಂತಾನ ಕೊಟ್ಟೆಪ್ಪ ತಂದಿ, ನೀ ಹೆಚ್ಚಿನವದಿಯಪ್ಪ ಜಗತ್ನಾಗ. ಅದಕ್ಕಲೇಪ್ಪ ಹಳ್ಳಿ ಹಳ್ಳಿಗೆ ನಿನ್ ಹೆಸರ ಜೈಬಿರಿ ಹೊಡೆದದಪ್ಪ. ನೀ ಸಾಮಾನ್ಯದವ ಅಲ್ಲಪ್ಪ, ನಾಡ ಮ್ಯಾಲ ಭಕ್ತರ್ನ ಬೇಡದವ್ರಿಗೆ ಬೇಡಿದ ಕೊಟ್ಟಿಯಪ್ಪ ನನ್ನಪ್ಪ ಭಂಡಾರದೊಡೆಯ. ನೀ ಸಾಮಾನ್ಯದವ ಅಲ್ಲಪ್ಪ ಬೀರಪ್ಪ ಮುತ್ತೆ. ಬರ್ರಿ ಸುತ್ತ ಹಾಕಿ ಬರನ್ ಬರ್ರಿ.
ಅವ್ರೇನು ಮನುಷ್ಯರಲ್ಲ ಅವರು.
ಅಲ್ರಿ ಅವ್ರ ಆ ಬೀರಪ್ಪ ಮುತ್ಯನ ಆಟ್ರಿ ಅದು ಎಲ್ಲ.
ಹಾ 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 ನಮಗ್ ನಮಗ್ ನಮಗ
ಅವ ಎಂತಿಂತವ್ರಿಗೆ ಯಾವ ತರ ಆಟ ಆಡಿಸಿ ನೋಡ್ತಾನ ಅನ್ನೋದು ತಿಳಿದಿಲ್ರಿ ಅವನ ಮೈಮೇರಿ. ಬರ್ರಿ
ಒಮ್ಮೆ ಮನೆಗೆ
ಮನಿಗ್ ಹೋಗನ್ರಿ, ನಮ್ಗೆಲ್ಲಾ ನಮ್ ಮಂದಿ ಮಕ್ಳಿಗೆ ಎಲ್ಲಾರ್ಗಿ ಹೇಳನ್ರಿ, ತೊಟ್ಲಾಗ ಹಾಕನ್ರಿ, ಹೆಸರು ಇಡನ್ರಿ.
ಹೆಸರಿಡಮ್ ತೊಟ್ಲ ಹಾಕಿ ಹೆಸರಿಡಮ್ ನಡಿ.
ಹ್ಞೂ ರೀ, ನಾವು ಮನಿಗ್ ಹೋತೇವ. ಯವ್ವ ಈ ಕೂಸಿನ ಹೆಸರು ಏನ್ ಇಡಣ?
ಯಾವ ಕೂಸಿನ ಹೆಸರ?
ಹ್ಞೂನ
ಈ ಸೂರನ್ ತಾಯಿಗೆ ಬೀರಪ್ಪ ಮುತ್ತೆ ಅಡಿ ಅರಣ್ಯದಾಗೆ ಸಿಕ್ಕಾನ.
ಹ್ಞೂ ಹೌದ್ಯವ.
ಆಕಿನ ಹೆಸರು ಸೂರಮ್ಮ ಅಂತ ಇಟ್ಬಿಡಿ ಅವ್.
ಹಿಂಗತ್ತೀಯ ಯವ್ವ?
ಹಾ, ಅದೇ ಇಟ್ಬಿಡು.
ತೊಟ್ಲ ಹಾಕಾಕ ಬರ್ರಿ.
ಬರ್ತೀನಪ್ಪ,
ಹಾ
ಹ್ಮ್ ಯವ್ವ
ಬರ್ತೀನಿ.
ನಿಮ್ದೇ ಪುಣ್ಯ ರೀ.
ಹ್ಮ್,
ಯವ್ವ ನಿನ್ ಬಿಟ್ಟು ಏನದೇವ,
ಹಾ
ನಾ ಬರ್ತೀನಿ.
ನೀ ನೀ ನಮ್ಮ ಪಾಲಿಗೆ ಬೀರಪ್ಪ ಮುತ್ತೆ ಹ್ಯಾಂಗ್ಯವ ಹಂಗ ನೀನು ನಮ್ಮ ಪಾಲಿಗೆ ದೇವ್ರ ಇದ್ದಂಗೆ.
ಹ್ಮ್ ಹಾ,
ಆದ್ರ ಆ ಬಂದು ನನ್ನ ಮಗಳನ್ನ ತೊಟ್ಲ ಹಾಕಿ ಹೋಗ್ಬೇಕವ್ವ ನೀವು.
ಬರ್ತೀನಿ ಅವ್, ಬರ್ತೀನಿ ಬರ್ತೀನಿ.
ಹ್ಮ್
ಒಟ್ನಲ್ಲಿ ಯಪ್ಪ ಬಂಜತನ ಅನ್ನೋದಾಕಿದ್ ಹಿಂಗತ್ತು. ಈಗ ದೇವ್ರು ಕೊಟ್ಟದ ಫಲಸಂತಾನ ಇದು. ಅದು ಎಲ್ಲಿ? ಬೀರಲಿಂಗೇಶ್ವರ ಗುಡಿಯಾಗ.
ಹ್ಞೂ
ಏನು ಇದು ಇದು ಏನ ಅಂತಾರಲ್ಲ, ಇದು ನಾಡಿಗೆನೆ ಇದು ಇದು ಹಚ್ಚು ಜೆಂಡ ಹಚ್ಚು ಅಂತ ಮಾತ.
ಹೌದ್ ಹೌದ್.
ಈಗ ಚಂದಾಗಿ ತೊಟ್ಲಾಗ ಹಾಕ್ರಿ, ದೊಡ್ಡಾಕ್ ಮಾಡ್ರಿ, ಸಾಲಿ ಕಲಸ್ರಿ, ಆಕಿಗೆ ಒಂದ್ ಶಿಕ್ಷಣ ಕೊಡಸ್ರಿ, ಹೌದ ಅನ್ನಂಗ ಮೆರಸ್ರಿ ಆಕಿ.
ಹ್ಮ್ ಹಾ ಆಯ್ತಾಯ್ತು.
ಹಾ,
ಯಾಕಾಗಲ್ಲಕ್ಕೆವ, ನೀ ಏನ್ ಹೇಳ್ತಿ ಅದು ಒಟ್ಟು ಪಾಲಿಸ್ತೀನಿ ಯವ್ವ.
ಮುಂದೆ ನಿನ್ನ ಮಗಳು ದೊಡ್ಡಾಕ ಆಗತನ ನಾನು ಇರ್ತೀನೋ ಸಾಯ್ತೀನೋ ಗೊತ್ತಿಲ್ಲ. ನಾ ಬದುಕಿದ್ದಂದ್ರೆ ನನ್ನ ಮಗಳು ದೊಡ್ಡಾಕೆ ಒಂದ್ ನೌಕರಿ ಮಾಡಾಕ ನನ್ನ ಬಲಿ ತೊಂದ್ ಬಾ.
ಯಾಕಾಗಲ್ಲಕ್ಕೆವ, ನಾ ತೊಗೊಂಬರ್ತೀನಿ.
ಹ್ಮ್
ನಿನ್ನ ಬಲ್ಲಿ ಮುತ್ಯನ ಬಲ್ಲಿ ತರ್ಲಿಲ್ಲ ಅಂದ್ರೆ ಹೆಂಗೆವ?
ಹಾ,
ನೀವು ಕೊಟ್ಟಿದ್ ಭಿಕ್ಷೆ ಇದು ನಮಗ.
ಆಯ್ತ ಆಯ್ತು.
ಆಯ್ತವ.
ಹೋರಿ ಅವ್ ಗಂಡ ಹೆಂಡ್ತಿ ಹೋರಿ ಅಂದ್ರ ಇವ ನನಗ್ ಭಾಳ ಖುಷಿ ಆಯ್ತು.
ಹಾ ನಡಿತೇವ. ಆಯ್ತ.
ಭಾಳ ಇಪ್ಪತ್ತು ವರ್ಷದ ಹಿಂದೆ ನೋಡ್ತಿದ್ದೆ ನಾನು ನಿನಗ. ಹಾ, ಇವತ್ತು ಏನೇ ಅಲ್ಲಿ ನೀನು ಉಡಿ ತಣ್ಣಗದ, ಅಲ್ಲಿ ಉಡಿ ತುಂಬಿತು.
ಹೌದವ್ವ ಹೌದು ಹೌದು. ಹಾ
ಗಂಡ ಹೆಂಡ್ತಿ ಹೋರಿ ಚಂದಾಗಿ, ನಾನು ಮನೆಗೆ
ಆಯ್ತವ ಆಯ್ತು.
ಬರಮ್ರಿ,
ಹ್ಮ್
ಹೋರಪ್ಪ.
ತೊಟ್ಲ ಹಾಕಾಕ ಬರ್ರಿ.
ಹ್ಞೂ ನಡ್ಯಾನ್ಯವ.
ಬರ್ತೀನಿ ಬರ್ತೀನಿ, ಹೋರಿ ಹೋರಿ. ಮಕ್ಕಳು ಅನ್ನೋದು ಎಷ್ಟು ದೊಡ್ಡದವ ಜಗದಾಗ. ಮಕ್ಕಳು ಇಲ್ಲ ಅಂದ್ರು ಒಂದು ಕೊರತಿ, ಮಕ್ಕಳು ಅವ ಅಂದ್ರು ಒಂದು ಕೊರತಿ, ಅದ್ರಾಗ ಹೆಣ್ಣಿದ್ರು ಒಂದು ಕೊರತಿ, ಗಂಡಿದ್ರು ಒಂದು ಕೊರತಿ. ಈ ಜನ್ಮ ಹೆಂಗ ಇದ್ರು ಸಮಾಧಾನ ಇಲ್ಲ. ಹೆಣ್ಮಗಳು ಅಂದ ತಕ್ಷಣನೇ ಕೆಲವೊಬ್ರು ಕೆಟ್ಟ ಅಸಭ್ಯವಾಗಿ ನೋಡ್ತಾರ. ಹೆಣ್ಣು ಯಾಕೆ ಹುಡ್ತು, ಗಂಡು ಹುಟ್ಟಬೇಕಂತಾರ. ಹೆಣ್ಣು ಹುಟ್ಟದಂದ ಕಾರಣಕ್ಕ ಗುಡ್ಯಾಗ ಬಿಟ್ಟು ಆದ್ರು ಆ ಮಗಳು ಹೆಣ್ಣು ಇಲ್ಲ ಈ ಕಡೆ ಗಂಡು ಇಲ್ಲ ಅಂತ ಕೊರಗುತ್ತಿತ್ತು. ಇವತ್ತ ಆ ಮಗಳಿಗೆ ಯಾರೋ ಪುಣ್ಯವಂತರೇ ಅನ್ಬೇಕು, ಅವ್ರಿಗೂ ದೇವ್ರ ಗುಡ್ಯಾಗ ತಂದು ಬಿಟ್ಟು ಹೋದದಕ್ಕೆ ಆಕಿನ ಉಡಿ ತುಂಬಿತು. ದಯವಿಟ್ಟು ಎಲ್ಲರಿಗೆ ನನ್ನೊಂದು ಮನವಿ, ನನ್ನ ಅಣ್ಣ ತಮ್ಮದೇರೆ, ಹೆಣ್ಣ ಗಂಡ ದೇವ್ರು ಕೊಟ್ಟದ ಮಕ್ಕಳು. ಇನ್ನೊಂದೇನಪ್ಪಾ ಅಂತಂದ್ರ ಎಷ್ಟೋ ಜಾಗದಾಗ ಹಡದು ಎಲ್ಲಿ ಬೇಕಲ್ಲಿ ಮಕ್ಕಳಿಗೆ ಜಂಗಲ್ದಾಗ ಕಂಟ್ಯಾಗ ಅಲ್ಲಿ ಇಲ್ಲಿ ಬಿಕಾಟ್ ಹೋತಾರ, ಬ್ಯಾಗ್ನ್ಯಾಗ ಅರ್ಬಿ ಗಂಟಿನ್ಯಾಗ. ಯಾವತ್ತು ಇದು ಆಗಬಾರ್ದು. ದಯವಿಟ್ಟು ಮಕ್ಕಳು ಹಡಿತೀರಿ, ಇವತ್ತು ಹೆಂಗೆ ಹುಟ್ಲಿ ಮಕ್ಕಳು, ಏನೇ ಹುಟ್ಲಿ ದೇವ್ರು ಕೊಟ್ಟಂತ ಫಲಸಂತಾನಗಳು ಜೋಪಾನ ಮಾಡ್ರಿ. ಇಲ್ಲ ಅಂದ್ರ ನಿಮ್ಗೆ ಆಗ್ಲಿಲ್ಲ ಅಂದ್ರ ಎಲ್ಲಾರ ಒಂದು ಅನಾಥಾಶ್ರಮ ಸೇರಿಸ್ತೀರ ನನ್ನ ತಾಯಿಗಳೇ. ಬಹಳ ಮಂದಿ ಹೆಣ್ಮಕ್ಳು ಮಕ್ಕಳು ಹಡಾಡ್ದು ಎಲ್ಲೆಲ್ಲಿ ಬಿಟ್ಟು ಹೋಗ್ತೀರಿ, ದಯವಿಟ್ಟು ಬಿಟ್ಟು ಹೋಗಕ್ ಹೋಗ್ಬೇಡ್ರಿ. ಇದು ಒಂದು ಇದೇ ಒಂದು ಮೆಸೇಜ್ಕಾಗೆ ಇದು ಮಾಡೋದು. ದೇವ್ರ ಗುಡಿಯಾಗ ಇವತ್ತು ನಾವು ಒಳ್ಳೆ ಕಿದ್ದಿದ್ದೆ ಸಿಕ್ತು ಮಗಳು ಅಂತ ಹೇಳಿ ಯಾರಿಗೋ ನಾವು ಉಡಿ ತುಂಬದ. ಇನ್ನು ಮಕ್ಕಳು ಯಾರು ನೋಡ್ಲಾರ್ದ ಮಕ್ಕಳು ಒದ್ದಾಡಿ ಅಲ್ಲೇ ಸಾಯಂತ ಪಾಳಿ, ಎಲ್ಲೆಲ್ಲಿ ಬ್ಯಾಗ್ನ್ಯಾಗ ಎಲ್ಲೆಲ್ಲಿ ಅರ್ಬಿ ಚಿಂದ್ಯಾಗ. ದಯವಿಟ್ಟು ನನ್ನ ತಾಯಿದಾರ ಮಕ್ಕಳು ಹಡಿತೀರಿ, ಜಾಕ್ ಮಾಡ್ರಿ. ಹಡಿಲಿಲ್ಲ ಅಂದ್ರ ಮಕ್ಕಳೇ ಹಡ್ಯಾಕ್ ಹೋಗ್ಬೇಡ್ರಿವ. ದಯವಿಟ್ಟು ಈ ಮೆಸೇಜ್ದಾಗ ಏನಾರ ತಪ್ಪಿದ್ರೆ ಕ್ಷಮೆ ಮಾಡ್ರಿ. ನಮಸ್ಕಾರ.